ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ವಂದನೆಗಳು. ಇವತ್ತಿನ ದಿನದಲ್ಲಿ ದೇವರು ಏನು ನಮ್ಮ ಜೊತೆ ಮಾತನಾಡಲಿಕ್ಕಿದ್ದಾರೆ, ಯಾವ ವಾಕ್ಯದೊಂದಿಗೆ ನಾವು ನೋಡ್ಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆಯಲ್ಲಿ 11ನೇ ಅಧ್ಯಾಯ 23ನೇ ವಚನವನ್ನು ಓದ್ಕೊಳ್ಳೋಣ. ಮಾರ್ಕ 11:23. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ಸಂಶಯ ಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆಯೇ ಆಗುವುದು. ದೇವರು ಈ ವಾಕ್ಯವನ್ನು ನಮಗೆ ಈ ದಿನ ಕೊಟ್ಟಿದ್ದಾರೆ. ಇದು ನಂಬಿಕೆಯ ಕುರಿತಾಗಿದೆ. ನಮಗೆ ನಂಬಿಕೆ ಇರಬೇಕು ಮತ್ತು ನಂಬಿಕೆಯಿಂದ ನಾವು ಮಾತನಾಡಬೇಕು, ನಂಬಿಕೆಯಿಂದ ಪ್ರಾರ್ಥಿಸಬೇಕು, ಸಂಶಯ ಪಡದೆ. ಮತ್ತು ಅದೇನೇ ಕಾರ್ಯಗಳಾದರೂ ಅದನ್ನು ನಡಲಿಕ್ಕಿದ್ದಾವೆ. ನಾವು ನಂಬಿಕೆಯಿಂದ ಮತ್ತು ನಾವು ಪ್ರಾರ್ಥನೆ ಮಾಡುವಾಗ ಅದನ್ನು ಆಜ್ಞಾಪಿಸಬೇಕು. ನಂಬಿಕೆಯಿಂದ ನಾವು ಪ್ರಾರ್ಥಿಸಬೇಕು, ನಂಬಿಕೆಯಿಂದ ನಾವು ಆಜ್ಞಾಪಿಸಬೇಕು. ಇದರಲ್ಲಿ ದೇವರು ಈ ವಾಕ್ಯದ ಮೇಲಿನ ಭಾಗವನ್ನು ಓದ್ಕೊಳ್ಳೋಣ. ಒಂದು ಅಂಜೂರದ ಮರದ ಒಂದು ವಿಷಯವಾಗಿ ದೇವರು ಇಲ್ಲಿ ಮಾತನಾಡಲಿಕ್ಕಿದ್ದಾರೆ. ಈ ವಾಕ್ಯದ ಮೊದಲನೇ ಒಂದು ಅಂದರೆ ಅದರ ಮೊದಲನೇ ಭಾಗವನ್ನು ನಾವು ಓದ್ಕೊಳ್ಳೋಣ. ಯಾಕೆ ಈ ಒಂದು ವಾಕ್ಯ ದೇವರು ಅಲ್ಲಿ ಹೇಳ್ತಾ ಇದ್ದಾರೆ ಅಂದರೆ, ಯೇಸು ಸ್ವಾಮಿ ಬೇತಾನ್ಯದಿಂದ ಯೆರೂಸಲೇಮಿಗೆ ಅವರು ಪ್ರಯಾಣ ಮಾಡ್ತಾ ಇರ್ತಾರೆ ಸೇವೆಗಂತ. ಒಂದು ಊರಿಂದ ಒಂದೂರಿಗೆ ಆಗಿನ ಕಾಲದಲ್ಲಿ ದೇವರು ಸೇವೆ ಮಾಡಲಿಕ್ಕೆ ಶಿಷ್ಯರೊಂದಿಗೆ ಹೋಗ್ತಾಯಿದ್ರು. ಹಾಗೆ ಹೋಗುವಾಗ ಅವರಿಗೆ ಒಂದು ದಿನ ತುಂಬ ಹಸಿವೆ ಆಗಿತ್ತು. ಆಗ ಅಂಜೂರದ ಮರವನ್ನು ನೋಡ್ತಾರೆ, ಅಲ್ಲಿ ಏನಾದರೂ ಹಣ್ಣು ಸಿಗುತ್ತಾ ಅಂತ. ಅಂಜೂರದ ಮರದಲ್ಲಿ ಹಣ್ಣುಗಳಿಲ್ಲ, ಬರೀ ಎಲೆಗಳೇ ಇರ್ತವೆ. ಆಗ ದೇವರು ಅದಕ್ಕೆ ಒಂದು ಶಾಪವನ್ನು ಕೊಡ್ತಾರೆ, ಇನ್ನು ಮೇಲೆ ಯಾರೊಬ್ಬರು ಇದರಲ್ಲಿ ಹಣ್ಣುಗಳನ್ನು ತಿನ್ನಬಾರದು ಅಂತ ಹೇಳ್ತಾರೆ. ಹೇಳಿಬಿಟ್ಟು ಆ ರೀತಿ ಹೋಗ್ತಾರೆ. ಯಾಕಂದರೆ ಅದು ಹಣ್ಣು ಬಿಡುವಂಥ ಸೀಸನ್ ಕೂಡ ಆಗಿರಲಿಲ್ಲ. ಆದರೂ ದೇವರ ಒಂದು ಆ ರೀತಿಯಲ್ಲಿ ಮಾತು ಕೊಟ್ಟರು. ಆ ಮಾತಿನಂತೆ ಅದು ನಡೆಯಿತು. ಮತ್ತು ಅವರು ನೆಕ್ಸ್ಟ್ ಡೇ ಒಂದು ಸೇವೆಯನ್ನು ಮುಗಿಸಿ ಬರುವಾಗ ಆ ಮರದ ಒಂದು ಅಂಜೂರದ ಮರ ಬುಡದಿಂದಲೇ ಅದೇನಾಗಿತ್ತು, ಒಣಗಿ ಹೋಗಿ ಬಿದ್ದಿರ್ತದೆ. ಅದನ್ನು ನೋಡಿ ಪೇತ್ರನು ಹೇಳ್ತಾನೆ, ಹಿಂದಿನ ದಿನದ ಸಂಗತಿಯನ್ನು ನೆನೆಸ್ಕೊಂಡು ಆತನಿಗೆ ಅಂದರೆ ಆ ಒಂದು ಅಂಜೂರದ ಮರವು ಬುಡದಿಂದ ಒಣಗಿ ಹೋಗಿರುವುದನ್ನು ಕಂಡ ಪೇತ್ರನು, ಅದು ಒಂದು ದಿನಕ್ಕೆ ದೇವರು ಹೇಳಿದ ಮಾತಿನಂತೆ ಅದು ಒಣಗಿ ಹೋಗಿದೆ, ಅದು ಶಾಪವಾಯಿತು. ಅದರಲ್ಲಿ ಹಣ್ಣು ದೇವರು ಕೇಳಿದಾಗ ಅದರಲ್ಲಿ ಅಂದರೆ ಹಸಿವೆಯಿಂದ ಬರುವಾಗ ಅದರಲ್ಲಿ ಹಣ್ಣು ಕಾಣಲಿಲ್ಲ. ಅದರಿಂದ ಅದಕ್ಕೆ ದೇವರು ಅದೊಂದು ಶಾಪವನ್ನು ಕೊಡ್ತಾರೆ, ಇನ್ಯಾವತ್ತು ಯಾರೂ ಅದರಲ್ಲಿ ಹಣ್ಣು ತಿನ್ನಬಾರ್ದಂತ.
ಹಾಗೆ ಹೇಳಿ ಹೋಗಿ ನೆಕ್ಸ್ಟ್ ಡೇನೆ ನೋಡುವಾಗ ಮತ್ತೆ ಅದೇ ದಾರಿಯಲ್ಲಿ ಬರುವಾಗ ಶಿಷ್ಯರು ಯೇಸು ಸ್ವಾಮಿ ಆ ಮರ ಬುಡದಿಂದಲೇ ಒಣಗಿ ಹೋಗಿರ್ತದೆ ಪ್ರಿಯರೇ. ಅದನ್ನು ಪೇತ್ರನು ಹೇಳ್ತಾನೆ, ಗುರುವೇ, ಇಗೋ ನೀನು ಶಾಪ ಕೊಟ್ಟ ಅಂಜೂರದ ಮರವು ಒಣಗಿ ಹೋಗಿದೆ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಯೇಸು ಸ್ವಾಮಿ ನಿಮಗೆ ಆ ದೇವರಲ್ಲಿ ನಂಬಿಕೆ ಇರಲಿ ಅಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಹೌದು ಪ್ರಿಯರೇ, ಈ ಒಂದು ವಿಷಯವನ್ನು ನೋಡುವಾಗ ದೇವರು ಆಜ್ಞಾಪಿಸಿದಂತೆಲ್ಲ ನಡೀತಾ ಇತ್ತು. ನೋಡಿ, ಅದು ಎಲೆ ಬಿಡ್ತಾಯಿತ್ತು, ಹಚ್ಚ ಹಸಿರಾಗಿತ್ತು ಮರ, ಆದರೆ ಫಲ ಇರಲಿಲ್ಲ. ಅದಕ್ಕೆ ದೇವರು ಕೊಟ್ಟ ಒಂದು ಶಾಪದಂತೆ ಅದು ಒಣಗಿ ಹೋಯಿತು. ದೇವರ ಮಾತಿನಲ್ಲಿ ಶಕ್ತಿ ಇತ್ತು. ಅದೇ ರೀತಿಯಲ್ಲಿ ನಮಗೂ ಕೂಡ ನಂಬಿಕೆಯಿಂದ ನೀವು ಪ್ರಾರ್ಥನೆ ಮಾಡುವುದಾದರೆ ನೀವು ಏನು ಹೇಳಿದ್ರು ಅದು ನಡೆಯುತ್ತೆ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ಒಂದು ಎಕ್ಸಾಂಪಲ್ ದೇವರು ಹೇಳ್ತಾ ಇದ್ದಾರೆ. ಈ ಒಂದು ಬೆಟ್ಟಕ್ಕೆ ನೀವು ಅದನ್ನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಅಂತ ಹೇಳಿದ್ರೂ ಬೀಳ್ತದೆ. ಯಾವಾಗಂದರೆ ಸಂಶಯ ಪಡದೆ ನಂಬಿಕೆಯಿಂದ ನಾವು ಹೇಳಬೇಕು. ಮತ್ತು ಆಗ ಹೇಳುವಾಗ ಅದು ಖಂಡಿತ ನೆರವೇರ್ತದೆ ಅಂತ ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳುವಂಥದ್ದಾಗಿದೆ. ಹಾಗಾಗಿ ನಮಗೆ ನಂಬಿಕೆಯಿಂದ ನಾವು ಆಜ್ಞಾಪಿಸಬೇಕು. ಇಲ್ಲಿ ಬೆಟ್ಟ ಅಂದಾಗ ಎಲ್ಲ ಬೆಟ್ಟಗಳು ಹೋಗಿ ನೀರಲ್ಲಿ ಬೀಳು ಅಂದರೆ ಅದು ಆಗುವುದಿಲ್ಲ. ಬೆಟ್ಟ ಅಂದರೆ ಇಲ್ಲಿ ಸಮಸ್ಯೆಗೆ ಹೋಲಿಕೆ ಮಾಡಿದ್ದಾರೆ. ನಮ್ಮ ಜೀವಿತದಲ್ಲಿ ಬರುವಂಥ ಬೆಟ್ಟದಂಥ ಸಮಸ್ಯೆಗಳು ಅದು ಏನಿರ್ಬೋದು, ಹಣದ ಸಮಸ್ಯೆ ಇರ್ಬೋದು, ಸಾಲದ ಸಮಸ್ಯೆ ಇರ್ಬೋದು, ಅನೇಕ ಸಮಸ್ಯೆಗಳಿರ್ಬೋದು. ಮತ್ತು ಗೋಡೆ ಅಂದರೆ ಗೋಡೆ ಆಗಿರುವ ತಡೆಗಳು, ಸಮಯಕ್ಕೆ ಸರಿಯಾಗಿ ಯಾವುದೇ ಒಂದು ಕಾರ್ಯಗಳನ್ನು ನಡೆಯೋದಿಲ್ಲ, ತಡೆಗಳಾಗ್ತಾ ಇರ್ತವೆ. ನಾವು ನೆನೆಸಿದ ಕಾರ್ಯಗಳು ತಕ್ಕ ಸಮಯದಲ್ಲಿ ನಡೀದೇ ಇರ್ತವೆ. ಸೊ ಈ ಒಂದು ಬೆಟ್ಟದಂತಿರುವಂಥ ಸಮಸ್ಯೆಗಳಾಗಿದ್ದಾವೆ. ಅದಕ್ಕೆ ನಾವೇನು ಮಾಡಬೇಕು? ದೇವರಲ್ಲಿ ನಾವು ಪ್ರಾರ್ಥಿಸಬೇಕು, ನಾವು ಆಜ್ಞಾಪಿಸಬೇಕು. ಆಜ್ಞಾಪಿಸುವಾಗ ಇದು ನನ್ನನ್ನು ಬಿಟ್ಟು ಹೋಗಲಿ, ಈ ಒಂದು ಕಷ್ಟದಿಂದ ನನ್ನನ್ನು ತೊಲಗಿಸು ದೇವರೇ, ಇದರಿಂದ ನನ್ನ ಬಿಡುಗಡೆ ಮಾಡಿರಿ ಅಂತ ನಾವು ಆಜ್ಞಾಪಿಸಬೇಕು. ಯಾವಾಗ ಪ್ರಾರ್ಥನೆ ಮಾಡಿ, ನಾವು ನಂಬಿಕೆಯಿಂದ ಪ್ರಾರ್ಥನೆ ಮಾಡಿ ಆಜ್ಞಾಪಿಸುವಾಗ ನಾವು ನಮ್ಮನ್ನು ಬಿಟ್ಟು ಹೋಗುವಾಗೆ ಮಾಡಿರಿ ದೇವರೇ, ಈ ಒಂದು ಕಷ್ಟ ನನಗೆ ಸಾಕಾಗಿದೆ ಅಂತ ನಾವು ಹೇಳಬೇಕು. ಆವಾಗ ಖಂಡಿತ ಅವು ನಮ್ಮನ್ನು ಬಿಟ್ಟು ಹೋಗ್ಲಿಕ್ಕಿದ್ದಾವೆ ಪ್ರೇರೆ. ಯೇಸು ಸ್ವಾಮಿ ಅದು ಒಂದು ಉದಾಹರಣೆ ಅಂಜೂರದ ಮರದ ಬಗ್ಗೆ ತೋರಿಸ್ಕೊಟ್ರು. ಅದೇ ರೀತಿಯಲ್ಲಿ ಕೂಡ ನಾವು ಬೆಟ್ಟಕ್ಕೆ ನಂಬಿಕೆಯಿಂದ ನಾವು ಅಪ್ಪಣೆ ಕೊಡುವುದಾದರೆ ಅದು ಖಂಡಿತ ನಂಬಿಕೆಯಂತೆ ಆಗುವುದು. ಆದರೆ ನಮ್ಮಲ್ಲಿ ಸಂಶಯ ಪಡಬಾರ್ದು. ಸಂಶಯ ಪಟ್ಟರೆ ಇದು ಆಗುತ್ತಾ, ಅಯ್ಯೋ ಇದು ಹೋಗಿ ಅದನ್ನು ಸಮುದ್ರದಲ್ಲಿ ಬೀಳುತ್ತಾ ಅಂತ ಹೇಳಿ ನಾವು ಪ್ರಾರ್ಥಿಸಿದರೆ ನಡೆಯುವುದಿಲ್ಲ. ನಮಗೆ ನಂಬಿಕೆ ಇರಬೇಕು ಮತ್ತು ಆಜ್ಞಾಪಿಸಬೇಕು ನಂಬಿಕೆಯಿಂದ. ಆವಾಗ ಖಂಡಿತ ಅದು ನೆರವೇರ್ತದೆ. ಮತ್ತು ಈ ಒಂದು ಸೈತಾನನು ಯಾವುದೋ ಒಂದು ಸಮಯದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ದೇವರ ಮಕ್ಕಳನ್ನು ಶೋಧಿಸ್ತಾ ಇರ್ತಾನೆ, ಸಮಸ್ಯೆಗಳನ್ನ ತಂದಿಡೋಕ್ಕೆ ಇರ್ತಾನೆ. ಆದರೆ ನಾವೇನು ಮಾಡಬೇಕು? ಪ್ರಾರ್ಥನೆಯಿಂದ ಎಲ್ಲನೂ ಜಯಿಸಬೇಕು. ಆಗ ಖಂಡಿತ ಆ ಪ್ರಾರ್ಥನೆ ನಂಬಿ ನಾವು ಸುಮ್ಮನೆ ಪ್ರಾರ್ಥನೆ ಮಾಡುವುದಿಲ್ಲ, ಯಾರೂ ನಮಗೆ ಗೊತ್ತು. ನಂಬಿಕೆಯಿಂದ ದೇವರು ಆ ಒಂದು ಪ್ರಾರ್ಥನೆಯಲ್ಲಿ ನಾವೇನು ಬೇಡ್ತೇವೆ ಅದನ್ನು ನಮಗೆ ದೇವ್ರು ಕೊಡುತ್ತಾನೆ ಅಂತ ನಾವು ಮತ್ತೆ ಹೊಂದ್ಕೊಳ್ತೇವೆ ಅಂತ ನಾವು ನಂಬಿಕೆಯಿಂದ ಮಾಡುವಾಗ ಅದು ಆಗುವುದಂತ ದೇವರು ಹೇಳಿದ್ದಾನೆ. ಅದೇ ರೀತಿಯಲ್ಲಿ ನಾವು ಪ್ರಾರ್ಥನೆ ಮಾಡೋಣ, ಆಜ್ಞಾಪಿಸೋಣ. ನಮಗಿರುವ ಬಟ್ಟದಂಥ ಒಂದು ಕಷ್ಟಗಳಿಂದ ದೇವರು ಬಿಡುಗಡೆ ಕೊಡಲಿ. ನಾವು ಸಂಶಯ ಪಡೋದು ಬೇಡ. ಮತ್ತು ದೇವರ ಒಂದು ಪ್ರತಿಯೊಂದು ಮಾತಿನಲ್ಲಿ ಶಕ್ತಿ ಇತ್ತು, ಅದು ನೆರವೇರುವಂಥದ್ದಾಗಿತ್ತು. ಆ ಒಂದು ಶಕ್ತಿಯುಳ್ಳ ದೇವರ ನಾಮದಲ್ಲಿ ನಾವು ಪ್ರಾರ್ಥನೆ ಮಾಡುವಾಗ ಖಂಡಿತ ನಮಗೆ ದೇವರು ಸಹಾಯ ಮಾಡ್ತಾರೆ. ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ ದೇವರೇ, ನಿಮಗೆ ಸ್ತೋತ್ರ. ಈ ಒಂದು ಒಳ್ಳೆಯ ವಾಕ್ಯದೊಂದಿಗೆ ಈ ದಿನದಲ್ಲಿ ನಮ್ಮೊಂದಿಗೆ ಮಾತನಾಡೋದಕ್ಕಾಗಿ ಸ್ತೋತ್ರ. ಅಪ್ಪ, ನಮಗೆ ನಂಬಿಕೆ ಇರಬೇಕು. ನಂಬಿಕೆ ಇಲ್ಲದಿದ್ದರೆ ಏನು ಅಪ್ಪ ನಾವು ಬೇಡುತ್ತೇವೋ ಅದೆಲ್ಲ ವ್ಯರ್ಥವಾಗ್ತದೆ. ನಂಬಿಕೆಯಿಂದ ಬೇಡಿದನ್ನು ನಾವು ಪಡ್ಕೊಳ್ತೇವೆ ಸ್ವಾಮಿ. ಯಾವುದು ನಿನ್ನ ಮಾತಿನಂತೆ ದೇವರೇ ನಾವು ನಂಬಿ ಕರ್ತನೆ ಸ್ವಾಮಿ, ನಮಗಿರುವ ಕಷ್ಟಗಳಿಗಾಗಿ ಕರ್ತನೆ ಅನೇಕ ಸೈತಾನ ಅನ್ನೋ ಶೋಧನೆಗಳಿಗೆ ಬೀಳದ ಹಾಗೆ ನಾವು ಆಜ್ಞಾಪಿಸುತ್ತಾ ಬರುವ ಕಷ್ಟಗಳಿಗೆ ನಾವು ಸ್ವಾಮಿ ನಂಬಿಕೆಯಿಂದ ಅದು ಎದುರಿಸಲಿಕ್ಕೆ ಬೇಕಾದ ಒಂದು ಸ್ವಾಮಿ ಎಲ್ಲ ಒಂದು ಬಲವನ್ನು ನೀನು ಮಕ್ಕಳಿಗೆ ಕೊಡ್ರಿ ದೇವರೇ. ಯಾವಾಗಲೂ ಸ್ವಾಮಿ ಅಪ್ಪ ನಮ್ಮ ನಂಬಿಕೆ ನೀವಾಗಿರುವುದಕ್ಕಾಗಿ ಸ್ತೋತ್ರಪ್ಪ. ನೀನು ಸ್ವಾಮಿ ಶಿಷ್ಯರಿಗೆ ಅಪ್ಪ ಸುಮ್ಮನೆ ಅಪ್ಪ ಪ್ರತಿಯೊಂದು ಕಾರ್ಯವನ್ನು ನೀನು ತೋರಿಸಲಿಲ್ಲ, ಅದರ ಹಿಂದಿನ ಇರುವ ಅರ್ಥಗಳನ್ನು ನೀನು ದೇವರೇ ಅವರಿಗೆ ನೀನು ತೋರಿಸ್ಕೊಡುತ್ತಿರುವಾಗ ದೇವರೇ ಅದು ನಮಗೆ ಅನ್ವಯಿಸುತ್ತದೆ ಸ್ವಾಮಿ. ಅದರ ಪ್ರಕಾರ ನಾವು ಕೂಡ ಸ್ವಾಮಿ ನಿನ್ನ ವಾಕ್ಯಗಳನ್ನು ನಂಬಿ ಅದರಂತೆ ನೀವು ಜೀವಿಸಲಿಕ್ಕೆ ಒಬ್ಬೊಬ್ಬರನ್ನ ಬಲಪಡಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಪಾದಕ್ಕೆ ಒಪ್ಪಿಸ್ತಾ ಯೇಸುವಿನ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. Thank you. ಈ ವಾಕ್ಯ ನಿಮಗೆ ಇಷ್ಟವಾಗಿರುತ್ತೆ ಅಂದ್ಕೊಳ್ತೇನೆ. ದೇವ್ರು ನಿಮ್ಮನ್ನ ಆಶೀರ್ವಾದ ಮಾಡಲಿ.